ದೇಶದಾದ್ಯಂತ ಎಲ್ಲೆಡೆ ಒನ್ not eight ambulance ಎಂಬ ಹೆಸರೇ ಜೀವ ಉಳಿಸುವ ಹೆಸರಾಗಿ ಕೇಳಿಬರುತ್ತೆ. ಶಾಲಾ ಶಿಕ್ಷಕರು ಮಕ್ಕಳಿಗೆ ಯಾವುದೇ ಅಪಘಾತ ಕಂಡಾಗ ತಕ್ಷಣ ಒನ್ not ಏಟ್ಗೆ ಕರೆ ಮಾಡಿ ಎಂದು ಬೋಧಿಸುತ್ತಾರೆ. ಆದರೆ ಗುಡಿಬಂಡೆಯ ಜನರಿಗೆ ಈಗ ಆ ಸೇವೆಯು ಕೇವಲ ಹೆಸರಿಗಷ್ಟೇ ಉಳಿದಿದೆ. ಗುಡಿಬಂಡೆ ತಾಲೂಕು ಆಸ್ಪತ್ರೆಯ ಆಂಬ್ಯುಲೆನ್ಸ್ ಕಾಣೆಯಾಗಿರುವ ವಿಚಾರ ವಿಚಾರಿಸಿದಾಗ ತಾಲೂಕು ಆರೋಗ್ಯಾಧಿಕಾರಿಗಳು ಸ್ಪಷ್ಟನೆ ನೀಡಿ, ಆಂಬ್ಯುಲೆನ್ಸ್ ಕೆಟ್ಟು ಹೋಗಿದ್ದು ದುರಸ್ತಿ ಕಾಮಗಾರಿ ನಡೆಯುತ್ತಿದೆ, ಇನ್ನೂ ಆರು ದಿನಗಳಲ್ಲಿ ಕಾರ್ಯಾರಂಭವಾಗಲಿದೆ ಎಂದರು.
ಅವರು ಆ್ಯಂಬುಲೆನ್ಸ್ದು ಬೇಗ ಇದು ಇಂಜಿನ್ ಫೇಲ್ಯೂರ್ ಆಗಿದೆ, ಸೊ ಅದನ್ನು ರಿಪೇರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. In case of spare ambulance ಕೂಡ ಕೇಳಿದ್ವಿ, ಬಟ್ ಯಾವುದೂ ಸ್ಪೇರ್ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಬೈ this weekend ಅವರು ಇದು ಮಾಡಿಕೊಡ್ತೀವಿ ಅದನ್ನು ಒಂದು ಆ್ಯಂಬುಲೆನ್ಸ್ನ. ಇನ್ ಕೇಸ್ ಯಾವುದು ಅದು ಆಗಲಿಲ್ಲ ಅಂತಂದರೆ ನಮ್ಮ ಆ್ಯಂಬುಲೆನ್ಸೇ ಅವ್ರು ಸ್ಪೇರ್ ವೆಹಿಕಲ್ ಆದರೂ ಅರೇಂಜ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಆಂಬುಲೆನ್ಸ್ ಅಂದರೆ ಎಲ್ಲ ಯಾವ ಆಂಬುಲೆನ್ಸ್, ಒನ್ not ಏಯ್ಟಾ ಇಲ್ಲ ಎಲ್ಲ ಅದೇ ಥರ ಇದೆಯಾ?
ಒನ್ not eight ambulance ಒಂದಿರೋ ambulance ಅದು ಬ್ರೇಕ್ ಡೌನ್ ಆಗಿದೆ. ಅದು ಬ್ರೇಕ್ ಡೌನ್ ಆಗಿ ಅದು ಆಲ್ರೆಡಿ ಶಿಫ್ಟ್ ಮಾಡಿದ್ದಾರೆ. ಅದಕ್ಕೆ ಅಪ್ರೂವಲ್ ಆಗಿದೆ ಅಂತ ಅವ್ರು ಹೇಳಿದ್ರು, ಇನ್ಫಾರ್ಮ್ ಮಾಡಿದ್ರು. ಸೊ that ಅದು ಒಂದು ವೀಕಲ್ಲಿ ಅದು ಸರ್ ಮಾಡಿಕೊಡ್ತೀವಿ. ಅದೇ ನಮ್ಮ ಗುಡಿಬಂಡೆ ತಾಲೂಕು ಅಲಾಟ್ ಆಗಿರೋ ಆ್ಯಂಬುಲೆನ್ಸೇ ಸರಿ ಆಯಿತು ಅಂತಂದರೆ ಬರುತ್ತೆ, ಇಲ್ಲ ಅಂತಂದರೆ within one week they will arrange another ambulance ಅಂತ ಕೂಡ ಹೇಳಿದ್ದಾರೆ.
ಅಲ್ಲಿ ಒನ್ not.
ಆದರೆ ಜನರ ಅಸಮಾಧಾನ ಇಂದಿಗೂ ಶಮನಗೊಂಡಿಲ್ಲ. ಗ್ರಾಮೀಣ ಭಾಗಗಳಲ್ಲಿ ಅಪಘಾತಗಳು ಅಥವಾ ತುರ್ತು ಸಂದರ್ಭಗಳಲ್ಲಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಸಂಪರ್ಕ ಸಂಖ್ಯೆ ಯಾರಿಗೂ ತಿಳಿದಿಲ್ಲ ಎಂಬುದು ಮತ್ತೊಂದು ನೋವು ಮೂಡಿಸುವ ವಿಷಯ. ಸಾರ್ವಜನಿಕರು ಅಧಿಕಾರಿಗಳಿಂದ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಹಾಗೂ ನಮ್ಮ ಜೀವದ ಕಾಳಜಿ ಯಾರಿಗಾದರೂ ಇದೆಯಾ ಎಂಬ ಪ್ರಶ್ನೆ ಈಗ ಗುಡಿಬಂಡೆ ಪಟ್ಟಣದ ಬೀದಿ ಬೀದಿಗಳಲ್ಲಿ ಕೇಳಿಬರುತ್ತಿದೆ.
ಚಿಕ್ಕಬಳ್ಳ
ಈಗಾಗಲೇ ಸರ್, ತಾವು ತಾವು ರಾಜ್ಯಾಧ್ಯ ಜಿಲ್ಲಾಧ್ಯಕ್ಷರಾಗಿ.
chickaballapur ಜಿಲ್ಲೆ ಗುಡಿಬಂಡೆ ತಾಲೂಕಿನಲ್ಲಿ ಕಳೆದ ಮೂರು ತಿಂಗಳಿಂದ ಆಂಬುಲೆನ್ಸ್ ಸೇವೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಸಂಬಂಧಪಟ್ಟ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಒಂದು ಕಡೆ ಕಾಡ್ತಾ ಇದೆ, ಇನ್ನೊಂದು ಕಡೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯನ ಎತ್ತಿ ತೋರ್ತಾ ಇದೆ. chickaballapur ಜಿಲ್ಲಾಸ್ಪತ್ರೆಯಿಂದ ಹಿಡಿದು ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಬಹುತೇಕ ಸೌಲಭ್ಯಗಳು ಕೊರತೆ ಇದೆ. ಆಂಬುಲೆನ್ಸ್ ಒಂದೇ ಅಲ್ಲ, ಮೆಡಿಸಿನ್ಸು ಕೊರತೆ ಇದೆ, ಡಾಕ್ಟರ್ಗಳ ಕೊರತೆ ಇದೆ, ಸಿಬ್ಬಂದಿ ಕೊರತೆ ಇದೆ. ಈ ರಾಜ್ಯ ಸರ್ಕಾರ ನಿರ್ಲಕ್ಷ್ಯದಿಂದ ಬಹುತೇಕ ಜನರು ಸಾವಿಗೆ ದೂಡ್ತಾ ಇದ್ದಾರೆ.
Satish Babu, C T V news, Gudibande.